ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಭೀಷ್ಮ ಪರ್ವದಲ್ಲಿ ಸಂಜಯನು ಭೀಷ್ಮನ ಮರಣ ವೃತ್ತಾಂತವನ್ನು ಧೃತರಾಷ್ಟ್ರನಿಗೆ ತಿಳಿಸಿದುದು ಎಂಬ 13ನೆಯ ಅಧ್ಯಾಯಕ್ಕೆ ಸ್ವಾಗತ. ಈ ಅಧ್ಯಾಯದೊಂದಿಗೆ ಭೀಷ್ಮ ಪರ್ವದ ಉಪಪರ್ವವು ಹಾಗೂ ಭಗವದ್ಗೀತೆಗೆ ನೆಲೆಯೂ ಆದಂತಹ ಭಗವದ್ಗೀತಾ ಪರ್ವವು ಪ್ರಾರಂಭವಾಗುತ್ತಿದೆ. ವೈಶಂಪಾಯನನು ಜನಮೇಜಯನನ್ನು ಕುರಿತು, ಜನಮೇಜಯ ರಾಜ, ಭೂತ ಭವಿಷ್ಯದ್ ವರ್ತಮಾನಗಳನ್ನು ತಿಳಿಯಬಲ್ಲ ಸಂಜಯನು ಅಲ್ಲಿಂದ ಯುದ್ಧಭೂಮಿಗೆ ಹೋಗಿ ಅಲ್ಲಿ ನಡೆದ ಸಂಗತಿಗಳೆಲ್ಲವನ್ನು ತಿಳಿದು ದುಃಖಪಡುತ್ತಾ ಧೃತರಾಷ್ಟ್ರನ ಬಳಿಗೆ ಬಂದು ಭೀಷ್ಮನ ಮರಣ ವೃತ್ತಾಂತವನ್ನು ಕುರಿತು ಹೀಗೆಂದು ವಿವರಿಸುವನು. ಓ ಭರತ ಕುಲಶ್ರೇಷ್ಠ, ಸಂಜಯನಾದ ನಾನು ನಮಸ್ಕರಿಸುವೆನು. ಭಾರತ ಪಿತಾಮಹನು ಶಂತನು ಕುಮಾರನು ಆದ ಭೀಷ್ಮನು ಹತನಾದನು. ಅವನು ಎಲ್ಲ ಯುದ್ಧವೀರರಿಗೂ ಎಲ್ಲ ಶಸ್ತ್ರಧಾರಿಗಳಿಗೂ ಧ್ವಜಪ್ರಾಯನು. ಅಂತಹ ಭೀಷ್ಮನು ಹತನಾಗಿ ಈಗ ಶರಶಯ್ಯೆಯ ಮೇಲೆ, ಅಂದರೆ ಬಾಣಗಳ ಮೇಲೆ ಮಲಗಿರುವನು. ಯಾವ ವೀರನ ವೀರ್ಯವನ್ನು ನಂಬಿ ನಿನ್ನ ಪುತ್ರನಾದ ದುರ್ಯೋಧನನು ದ್ಯೂತವಾಡಿ ಯುದ್ಧವನ್ನು ಹೂಡಿದನೋ ಆ ವೀರನು ಶಿಖಂಡಿಯಿಂದ ಹತನಾಗಿ ಶರತಲ್ಪವನ್ನು ಹಿಡಿದು ಮಲಗಿರುವನು. ಯಾವ ವೀರನು ಒಂದೇ ರಥದಿಂದ ಕಾಶೀಪುರದಲ್ಲಿ ವೀರರಾದ ಅನೇಕ ರಾಜರನ್ನು ಓಡಿಸಿದನೋ, ಯಾವ ವೀರನು ಪರಶುರಾಮನೊಡನೆ ಯುದ್ಧ ಮಾಡಿದರೂ ಮರಣಕ್ಕೆ ಗುರಿಯಾಗಿರಲಿಲ್ಲವೋ ಆ ವೀರನು ಈಗ ಒಬ್ಬ ಶಿಖಂಡಿಯಿಂದ ಕೊಲ್ಲಲ್ಪಟ್ಟಿರುವನು. ಶೌರ್ಯದಲ್ಲಿ ಇಂದ್ರನಿಗೂ, ಧೈರ್ಯದಲ್ಲಿ ಹಿಮಾಚಲಕ್ಕೂ, ಗಾಂಭೀರ್ಯದಲ್ಲಿ ಸಮುದ್ರಕ್ಕೂ, ಸಹನೆಯಲ್ಲಿ ಭೂಮಿಗೂ ಸಮಾನನೆನಿಸಿದ ಭೀಷ್ಮನು ಬಿದ್ದು ಹೋದನು. ಧನುಸ್ಸೇ ಮುಖವಾಗಿಯೂ, ಶರಗಳೇ ಕೋರೆದಾಡೆಗಳಾಗಿಯೂ, ಖಡ್ಗವೇ ನಾಲಗೆಯಾಗಿಯೂ ಇದ್ದ ಭಯಂಕರವಾದ ಭೀಷ್ಮವೆಂಬ ಸಿಂಹವು ಇಂದು ಪಾಂಚಾಲಪುತ್ರನಾದ ಶಿಖಂಡಿಯಿಂದ ಕೊಲ್ಲಲ್ಪಟ್ಟಿತು. ಸಿಂಹವನ್ನು ನೋಡಿದ ಪಶುಗಳಂತೆ ಯುದ್ಧ ಭೂಮಿಯಲ್ಲಿ ಯಾವ ಭೀಷ್ಮನನ್ನು ನೋಡಿ ಪಾಂಡವ ಸೈನ್ಯಗಳು ಭಯಪಟ್ಟು ಓಡುತ್ತಿದ್ದವೋ, ಯಾವನು ಕಳೆದ 10 ದಿನಗಳಿಂದಲೂ ದೇವೇಂದ್ರನು ಮಳೆಯನ್ನು ಸುರಿಸಿದಂತೆ ಪಾಂಡವ ಸೈನ್ಯದ ಮೇಲೆ ಅಸಂಖ್ಯಾತಗಳಾದ ಬಾಣವರ್ಷಗಳನ್ನು ಪ್ರಯೋಗಿಸಿ ತನ್ನ ಸೈನ್ಯವನ್ನು ಕಾಪಾಡಿಕೊಳ್ಳುತ್ತಾ ಬೇರೆಯವರಿಗೆ ದುಸ್ಸಾಧ್ಯವಾದ ಕಾರ್ಯಗಳನ್ನು ಮಾಡಿ ಈ 10 ದಿನಗಳಲ್ಲಿ ಅರ್ಬುದ ಸಂಖ್ಯೆಯ ವೀರರನ್ನು ಕೊಂದನು, ಆ ಭೀಷ್ಮನು ಈಗ ನಿನ್ನ ದುರ್ಮಂತ್ರಕ್ಕೆ ಕಟ್ಟುಬಿದ್ದು ಯುದ್ಧದಲ್ಲಿ ಪರಾಕ್ರಮಹೀನನಂತಾಗಿ ಗಾಳಿಯಿಂದ ಮುರಿದ ಮರದಂತೆ ಕೆಳಗೆ ಬಿದ್ದು ಅಸ್ತಮಿಸುವ ಸೂರ್ಯನಂತಿರುವನು ಎಂದನು. ಇದು 13ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.